ನಿನ್ನೆ ಹೊಸ ಇಯರ್ಬಡ್ಸ್ ತಗೊಂಬಂದಿದ್ದ ದೋಸ್ತ, ಮಕ್ಕಳಾರ ಸೌಂಡ್ ಅದಾವ ನೋಡಿ. ಹೌದಾ? ಕಿವ್ಯಾಗ ಹಾಕೋಬೇಕಿಲ್ ಮತ್ತ ಕಿವ್ಯಾಗ. ನೀನ್ ಚಿಂತ್ಯಾಗ ಇವತ್ ನಾಳೆ ಒಬ್ಬಕ್ಕಿ ಸಾಯಂಗದಾಳ, ಒಬ್ಬಕ್ಕಿ ಉರ್ಲಕ್ಕೊಣಕತ್ತಾಳ. ನೀ ನೋಡಿದ್ರಿ ಇಲ್ಲಿ ಮೂರ್ ಮಂದಿ ಕೈ ಕೊಟ್ಟು ಬಂದ್ ಕೆತ್ಕೊತ ಕುಂತಿ. ನೋಡ್ರಿ, ನನ್ನ ಮುಂದ ಬಂದು ನನ್ನ ಬಗ್ಗೆನ ಕೆಟ್ಟದಾಗ ಮಾತಾಡಿದ್ರ ನಾ ಅವ್ರಿಗೆ ಏನು ಹೇಳಕ್ ಹೋಗಿಲ್ಲ. ಯಾಕಂದ್ರ ಹಿಂಗ ಒಂದ್ ಕೇಳಿ ಬಡಿಸ್ಕೊಂದಿನ್ರಿ.
ಯಾಕೋ ಬೈ, ಟೆನ್ಷನ್ ಆಗದಿಯಲ್ಲ?
ಏನ್ ಮಾಡೋದ್ ಬಿಡು ಬೈ, ರೊಕ್ಕದ ಅವಶ್ಯಕತೆ ಬಾಳ ಐತಿ.
ದುಡ್ಯಾಕ ಹೋಗಿ ಇಲ್ಲೇನ್ ಶೇಂಗಾರ ಆಕತಿ?
ನಿನ್ನಿಂದ ನಾನು ಬ್ರೇಕಪ್ ಆಗೈತಿ. ನಿನಗೆ ಎಷ್ಟು ಧೈರ್ಯ ಇದ್ರೆ ನಾನು ಹುಡುಗಿ ಜೋಡಿ ಮುಕ್ಕೋತಿ ನೀನು? ಹಾ, ರಾತ್ರಿ ರಾತ್ರಿ ನಾ ಮುಕ್ಕೋತಿ. ಹಾ, ನಾನು ಹುಡುಗಿ ಜೋಡಿ ಮುಕ್ಕೋತಿ. ನಿನ್ ಸಂಬಂಧ ನಾನು ಹುಡುಗಿ ನಾನು ನೆನಪು ಮಾಡ್ಕೋವಳು. ಹಾ, ನಿನ್ನಿಂದ ನಾನು ಬ್ರೇಕಪ್ ಆಗೈತಿ. ನಾನು ಹುಡುಗಿ ನಾನು ಬಿಟ್ಟುಗಳ. ನೀನ್ ಬಿಡಂಗಿಲ್ಲ, ನಾನು ಬಿಡಂಗಿಲ್ಲ, ನಾನು ಬಿಡಂಗಿಲ್ಲ, ಬಿಡು. ಮಕ್ಕಳ ಅಲ್ಲಿ ನಮ್ಮ ಅಕ್ಕನ ಮಕ್ಕಳು.
ಬೇಕು ಅಂತ ಬಂದದಲ್ಲ, ದಾರಿ ತಪ್ಪಿ ಬಂದದ್ದು. ಹೋಗ್ಲಿಕ್ಕೆ ಮನಸ್ಸುಂಟು, ಹೋಗ್ಲಿಕ್ಕೆ ಮನಸ್ಸುಂಟು, ನೀವು ದಾರಿ ಮಾಡಿಕೊಡಿ.
ಮಾಮ, ಇದೇನ?
ಚಪ್ಪಲ್.
ಮಾಮ, ಇದೇನ?
ಜೋಡಿ ಚಪ್ಪಲ್.
ಇವಕ್ ಎರಡಕ್ಕೂ ಜೋಡಿ ಅದಾವ, ನಿಂಗ ಜೋಡಿ ಇಲ್ಲ.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಥೋ ನಿಮ್ಮ.
ಯಾಕೆ ಅಳಿಸ್ತೀರಾ ಹೀಗೆ?
ನೀವ್ ಇನ್ನ ನನ್ನ ಸಣ್ಣ ಹುಡುಗ ಅಂತ ತಿಳ್ಕೊಂಡಿರಿ. ಇನ್ನಾದ್ರೂ ಜಿಯೋ ಕಂಪ್ನಿಯವ್ರ ಫೋನ್ ಹಚ್ಚಿ ಸರ್ ಅಂತಾರ ನನಗೆ.